ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನನ್ನ ಮುದ್ದು ಕೃಷ್ಣ ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ನನಗೆ ತುಂಬ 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 ನನಗೆ ಹೆಸರು ತಂದು ಕೊಟ್ಟಿರೋದು, ನಮ್ಮ ಮನೆಗೆ ಮುದ್ದು ಕೃಷ್ಣ ಬಂದಿರೋದು ದೇವಸ್ಥಾನ ಇದು. ಬನ್ನಿ ಇವಾಗ ಒಳಗೋಗೋಣ. ನೋಡಿ, ಇದು ಈ ಕಡೆಯಿಂದ ಬೆಂಗಳೂರಿಂದ ಬರೋದು, ಹೀಗೆ ಮೈಸೂರಿಗೆ ಹೋಗೋದು. ಎದುರುಗಡೆ ಇರೋದೇನೆ ಶ್ರೀರಾಮ ಅಪ್ರಮೇಯ ಸ್ವಾಮಿ ಮಹಾದ್ವಾರ ದೊಡ್ಡಮಳೂರು. ಬೆಂಗಳೂರಿಂದ ಮೈಸೂರು ಹೈವೇ ರೋಡು, ದೊಡ್ಡಮಳೂರು. ನನ್ನ ಕೃಷ್ಣಂದು ದೇವಸ್ಥಾನ. ನಾನು ಇಲ್ಲಿಗೆ ಬಂದ್ರೆ ನನ್ಗೇನೋ ವೈಬ್ರೇಷನು. ಹೋಗೋಣ ಬನ್ನಿ, ಒಳಗೆ ಹೋಗೋಣ ಬನ್ನಿ. ಇವತ್ತಿಗೆ ನಂದು ಐದು ಲಕ್ಷ ವ್ಯೂಸ್ ಆಗಿದೆ. ಎಲ್ಲ ನನ್ನ ಕೃಷ್ಣಪ್ಪಂದು ಆಶೀರ್ವಾದ. ಅದಕ್ಕೋಸ್ಕರ ನಾನು ದೇವಸ್ಥಾನಕ್ಕೆ ಬಂದೆ. ಐದು ಲಕ್ಷ ವ್ಯೂಸ್ ಆಗಿರೋದಕ್ಕೆ. ಬನ್ನಿ ಒಳಗೋಗೋಣ. ನೀವು ಒಂದ್ಸರಿ ಬನ್ನಿ, ನಿಮಗೆ ಗೊತ್ತಾಗುತ್ತೆ. ನನಗೆ ಇಲ್ಲಿಂದನೇ ನನ್ನ ಕೃಷ್ಣ ಬಂದಿರೋದು ನಮ್ಮ ಮನೆಗೆ. ಬನ್ನಿ. ನನ್ನ ಯೂಟ್ಯೂಬ್ ಬ್ಯಾಗ್ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇಲ್ಲಿ ಕೇಳ್ಕೊಂಡಿದ್ದೆ, ನನಗೆ ಕೃಷ್ಣ ಬೇಕು, ನಮ್ಮ ಮನೆಗೊಂದು ಪುಟ್ಟು ಕೃಷ್ಣ ಬೇಕಪ್ಪ, ಅಂಬೆಗಾಲು ಇಟ್ಕೊಂಡು ನೀನೇ ಬಾ ಕೃಷ್ಣ. ಅಲ್ಲಿ ಮಾಡೋಣ ಬಾ ಇದನ್ನು. ನೋಡಿ, ಇದು ಮೊನ್ನೆ ಬ್ರಹ್ಮ ರಥೋತ್ಸವ ಇತ್ತಂತೆ, ನನಗೆ ಗೊತ್ತಿರಲಿಲ್ಲ. ನೋಡಿ, ಅದು ತೇರು ನೋಡಿ, ನಮ್ಮ ಕೃಷ್ಣಂದು ಊರು ನೋಡಿ ಎಷ್ಟು ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿಗೆ ಬಂದರೆ ನಾನು ಒಂದು ಹಳೆ ವೀಡಿಯೋದಲ್ಲಿ ಈ ತಾತನ ವೀಡಿಯೋ ಮಾಡಾಕಿದ್ದೀನಿ. ಇವರು ಕಬ್ನಾಲವರು. ಎಷ್ಟು ಇಲ್ಲೆಲ್ಲ ಅಂಗಡಿಗಳಿರುತ್ತೆ. ಇವತ್ತು ಮಂಗಳವಾರ ಅಲ್ವಾ, ಹಾಗಾಗಿ ರಶ್ ಇಲ್ಲ ಅಂಥೇಳಿ ಇಲ್ಲೆಲ್ಲ ಅಂಗಡಿ ಓಪನ್ ಇರುತ್ತೆ. ಮತ್ತು ತುಳಸಿ ಎಲ್ಲ ಮಾರ್ತಿರ್ತಾರೆ. ಆಂಜನೇಯನ ಸ್ವಾಮಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಇವ್ರನ್ನೂ ಮಾತಾಡ್ಸಿದ್ದೀನಿ ಒಂದು ವೀಡಿಯೋದಲ್ಲಿ, ನಾನು ಯಾರನ್ನೂ ಬಿಡಲ್ಲ. ನಮಸ್ಕಾರಮ್ಮ, ಒಂದ್ಸರಿ ನೆ ನೆನಪಿದ್ದೀನಾ? ನೋಡಿ, ಹ್ಞೂ ಅಂತಾರೆ. ನೋಡಿ, ಇಲ್ಲೂ ಆಟ ಸಾಮಾನುಗಳಿದೆ ನೋಡಿ. ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನ. ನಿಜವಾಗ್ಲೂ ಇಲ್ಲಿಗೆ ಬಂದರೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಮಾಧಾನ ಆಗುತ್ತೆ ಅಂದರೆ, ನಿಜ ಹೇಳ್ತೀನಿ, ಇಲ್ಲಿ ಬಂದರೆ ನನಗೆ ಎಲ್ಲೋ ಸ್ವರ್ಗಕ್ಕೆ ಹೋಗಿದ್ದೀನೇನೋ ನಾನು ಅನ್ನೋ ಥರ ಫೀಲ್ ಆಗುತ್ತೆ ನನಗೆ. ಅಷ್ಟು ನನಗೆ ಕಾಪಾಡ್ತಾ ಇದ್ದಾನೆ ನನ್ನ ಕೃಷ್ಣ. ನೋಡಿ, ಶ್ರೀ ಅಪ್ರಮೇಯ ಸ್ವಾಮಿ ದೇವಸ್ಥಾನ, ದೊಡ್ಡಮಳೂರು, ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ. ಎಷ್ಟು ಚೆನ್ನಾಗಿದೆ ಅಂದರೆ ಹೇಳಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೃಷ್ಣಪ್ಪನ ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ನೋಡಿ, ನಮ್ಮ ಕೃಷ್ಣಪ್ಪನ ವರ್ಣನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪುಟ್ಟು ಅಂಬೆಗಾಲ್ ಕೃಷ್ಣ. ಕೃಷ್ಣ, ನನ್ನ ಮುದ್ದು ಕೃಷ್ಣನ್ ನೋಡಕ್ಕಂತ ಬಂದಿದ್ದೀನಿ. ನನ್ನ ಮುದ್ದು ಕೃಷ್ಣನ ನಮ್ಮ ಮನೆಗೆ ಬಾಪ್ಪ ಅಂತ ಕೇಳಿದೆ. ಐದು ತಿಂಗಳಿಂದೆ ನಮ್ಮ ಮನೆಗೆ ಬಂದ. ಮತ್ತು ನಂದು ಐದು ಲಕ್ಷ ವ್ಯೂಸ್ ಆಗಿದೆ ಇವತ್ತು. ಐದು ಲಕ್ಷ ವ್ಯೂಸ್ ಬಂದಿದೆ. ಮೂರೇ ತಿಂಗಳಾಯಿತು ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಐದು ಲಕ್ಷ ವ್ಯೂಸ್ ಬಂದಿದೆ. ಎಲ್ಲ ನನ್ನ ಕೃಷ್ಣನ ದಯೆಯಿಂದ. ಅದಕ್ಕೆ ಅವನ ಹೆಸರೇ ಇಟ್ಟಿರೋದು ನಾನು, ಬೆಣ್ಣೆ ಕೃಷ್ಣ ಅಂತ ಹೇಳಿ. ಅದಕ್ಕೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಇನ್ನೂ ಓಪನ್ ಆಗಿಲ್ಲ. ಓಪನ್ ಆಗಿದ್ದ ಕೂಡಲೇ ಒಳಗೋಗೋಣ ಬನ್ನಿ. ಇಲ್ಲ, ನಾನು ಹಂಗೆ ಹೇಳ್ಬೇಕು ನೋಡಿ, ತುಂಬ ಹಳೇ ಕಾಲದ ದೇವಸ್ಥಾನ ನೋಡಿ.
ಇಲ್ಲಿಗೆ ರಾಮಯ್ಯರು ಪ್ರೈವೇಟ್
ನೋಡಿ ಹೇಗಿದೆ ನೋಡಿ ನಮ್ಮ ರಾಮನ ದೇವಸ್ಥಾನ. ಪ್ರಾಂಗಣ ನೋಡಿ ಎಷ್ಟು ದೊಡ್ಡದಾಗಿದೆ. ಶನಿವಾರ ಭಾನುವಾರ ಇಲ್ಲೆಲ್ಲ ಊಟಕ್ಕೆ ಹಾಕ್ತಾರೆ. ಇಲ್ಲಿ ಶನಿವಾರ ಭಾನುವಾರ ಪ್ರಸಾದ ಇರುತ್ತೆ. ಇಲ್ಲಿ ಅಮ್ಮನವ್ರು ಇರೋದು, ವಿಡಿಯೋ ಮಾಡೋ ಹಾಗಿಲ್ಲ ಅಮ್ಮನವ್ರದ್ದು, ಹಾಗಾಗಿ ಕಟ್ ಮಾಡ್ತೀನಿ.
ನಮ್ಮ ಮುದ್ದು ಕೃಷ್ಣಂದು ದೇವಸ್ಥಾನ ಹೇಗಿದೆ ನೋಡಿ. ಏನೋ ಇಲ್ಲಿ ಬಂದರೆ ಏನೋ ಒಂದು ಸಮಾಧಾನ, ಏನೋ ಒಂದು ಖುಷಿ ನನಗೆ. ಎಷ್ಟು ವೈಬ್ರೇಷನ್ ಇದೆ ಅಂದರೆ ತುಂಬ ಖುಷಿಯಾಗುತ್ತೆ. ನಂದು ಇವತ್ತು ಐದು ಲಕ್ಷ ವ್ಯೂಸ್ ಬಂದಿದೆ ಬೆಣ್ಣೆ ಕೃಷ್ಣನ ಚಾನಲಲ್ಲಿ. ಮತ್ತು ಆ ಕೃಷ್ಣನೇ ನನಗೆ ಹೆಸರು ತಂದು ಕೊಟ್ಟಿರೋದು, ಬಲ ಕೊಡ್ತಿರೋದು. ನನಗೆ ಬೆಣ್ಣೆ ಕೃಷ್ಣ ವ್ಲಾಗ್ ಮಾಡಿದ್ಮೇಲೆ ನನಗಾಗಿದ್ದು ಖುಷಿಯಾಗಿದ್ದು, ಹೆಸರು ತಂದು ಕೊಟ್ಟಿರೋದು. ಒಂದು ತಿಂಗಳಲ್ಲೇ ಮೊನೋಟೈಸ್ ಆಯಿತು. ಕೃಷ್ಣ ಬೇಕು ನಮ್ಮನೆ, ಪುಟ್ಟು ಕೃಷ್ಣ ಬಾ ಅಂತ ಕೇಳಿಕೊಂಡೆ. ಪುಟ್ಟು ಕೃಷ್ಣ ಬಂದ ನಮ್ಮ ಮನೆಗೆ, ಐದು ತಿಂಗಳಾಯಿತು. ನೋಡಿ, ನನಗಿಲ್ಲಿ ಬಂದ್ರೇ ಏನೋ ಒಂದು ಖುಷಿ ನನಗೆ. ನೋಡಿ, ಪುರಂದರದಾಸರು ಬಂದು ಇಲ್ಲೇ ಕೃತಿ ಮಾಡಿ ರಚನೆ ಮಾಡಿರೋದು. ನಮ್ಮ ಮುದ್ದು ಕೃಷ್ಣ ಇದ್ದಾನಲ್ವ, ಏನೋ ಪಕ್ಷಿ ನೋಡಿ ಎಷ್ಟು ಚೆನ್ನಾಗಿದೆ. ಏ ವಾವ್, ಏ ಇರೋ ಓಡೋಗ್ಬೇಡ ಪ್ಲೀಸ್ ಕಣೋ, ಪ್ಲೀಸು ಪ್ಲೀಸ್ ಪ್ಲೀಸ್ ಕಣೋ, ಹೋಗ್ಬೇಡ. ನಿನ್ನ ತೋರಿಸ್ಬೇಕು ಎಲ್ರಿಗೂ. ಅದ್ರ ಕೊಕ್ಕು, ಅದ್ರ ಕಲರು, ಏ ವಾವ್ ಗುಂಡ ಪ್ಲೀಸ್ ಕಣೋ, ಹೋಗ್ಬೇಡ ಹೋಗ್ಬೇಡ. ಅಯ್ಯೋ ನನ್ನೇ ನೋಡ್ತಾ ಇದ್ದಾನೆ ಚಿನ್ನಿ ಪುಟ್ಟಪ್ಪ. ನೋಡ್ರಿ ಹತ್ರ ಬಂದ್ರೂ ನೋಡಿ, ಏಯ್ ಅಯ್ಯೋ ಬಾ, ಸಖತ್ತಾಗಿ ರೆಗೆ ರೆಕ್ಕೆ ಬಿಚ್ಚಿದ. ಅಲ್ಲ ರೆಕ್ಕೆ ಅಲ್ಲ, ಏನದು ಅವನ ಕಿರೀಟ. ಇರಪ್ಪ ಹೋಗ್ಬೇಡ ಕಂದ, ಕಿರೀಟ ಬಿಚ್ಚಪ್ಪ ಒಂದು ಸರಿ, ಒಂದು ಸರಿ ಕಿರೀಟ ಬಿಚ್ಚು ಕಂದ, ಕಂದ ಕಿರೀಟ ಬಿಚ್ಚು ಕಂದ, ಒಂದು ಸರಿ ಪುಟ್ಟಪ್ಪ, ಒಂದು ಸರಿ, ಒಂದು ಸರಿಯಪ್ಪ. ಹ್ಞೂ ಆರಕ್ಕೆ ಬರಲ್ವ ಇದಕ್ಕೆ? ಹ್ಞೂ ಹ್ಞೂ ನೋಡಿರಿ. ಹ್ಞೂ ಏಯ್ ನನಗಂತೂ ಖುಷಿ. ಮೊದಲೇ ನನಗೆ ಪಕ್ಷಿಗಳಂದರೆ ತುಂಬ ಇಷ್ಟ. ಏ ಬಾರೋ ಪ್ಲೀಸ್ ಬಾರೋ, ಬಾಪ್ಪ ನನ್ನ ಪುಟ್ಟು ಬಾರೋ ಕಂದ, ಬಾರೋ ಕಂದ, ಬಾಮ್ಮ ಬಾಮ್ಮ ಪ್ಲೀಸ್. ಅಲ್ಲಿ ಹೋಗಿ ಬಿದ್ದೋಗ್ತೀಯ ಬಿದ್ದೋಗ್ತೀಯ. ನೋಡ್ರಿ ನೋಡ್ರಿ, ಏ ಏನು ಸೂಪರಾಗಿದ್ದಾನೆ. ಅಯ್ಯೋ ಆರೋದ, ಅಯ್ಯೋ ನಾನು ಮುಟ್ಟೋಣ ಅಂತ ಅಂದ್ಕೊಂಡೆ ಆರೋದ.
ಈ ದೇವಸ್ಥಾನದಲ್ಲಿ ನೀವು ಮಕ್ಕಳು ಬೇಕು ಅಂತ ಕೇಳಿಕೊಂಡ್ರೆ ಖಂಡಿತ ಮಕ್ಕಳಾಗತ್ತೆ. ಯಾರಾದರೂ ಗಂಡ ಹೆಂಡ್ತಿ ನೋಡಿ ಮಕ್ಕಳಾಗಿಲ್ಲ ಅಂದರೆ ದಯವಿಟ್ಟು ಒಂದು ಸರಿ ಬಂದು ನಮ್ಮ ಕೃಷ್ಣನಿಗೆ ಒಂದು ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತ ಅಂದ್ಕೊಳ್ಳಿ, ಖಂಡಿತ ಮಕ್ಕಳಾಗತ್ತೆ.
ಹ್ಞೂ
ನಮ್ಮ ಮನೆಗೆ ಒಂದು ನನ್ನ ಮಗಳಿಗೆ ಹೆಣ್ಮಗು ಇತ್ತು, ಗಂಡು ಮಗು ಬೇಕು ಅಂತ ಕೇಳಿಕೊಂಡೆ.
ಮೊನ್ನೆ ಪಲ್ಲಕ್ಕಿ ಉತ್ಸವ ಎಲ್ಲ ಆಗಿದ್ದು. ತೊಟ್ಲು ನೋಡಿ.
ಹಾಗಾಗಿ ನಮ್ಮನೇಲಿ ಪುಟ್ಟ ಕೃಷ್ಣ ಬಂದಿದ್ದಾನೆ. ದಯವಿಟ್ಟು ಮಕ್ಕಳಾಗದೇ ಇರೋರಿಗೆ ಈ ದೇವಸ್ಥಾನದ ಅಡ್ರೆಸ್ಸು ಇದು ಶೇರ್ ಮಾಡಿ.
ಅಪ್ರಮೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಾಲು ಕುಡಿಸ್ಬೇಕಾದ್ರೆ ನೋಡಿ ಮಕ್ಕಳ ಎಲ್ಲ ಇಲ್ಲಿ, ಇದು ಮಕ್ಕಳ ದೇವಸ್ಥಾನನೇ ಇದು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ
ಹಳೆ ಕಾಲದ್ದು. ಹ್ಮ್ ಈ ತರ ದೇವಸ್ಥಾನಗಳು ಈಗೆಲ್ಲಿ ಬರುತ್ತೆ?
ಎಲ್ಲಿ ಬರುತ್ತೆ? ಒಂದ್ ಕಲ್ಲುನೇ ಎತ್ತಲ್ಲ ಈಗ.
ನೋಡಿ. ಈ ಮಂಟಪದಲ್ಲೇ ಕೂತ್ಕೊಂಡು ಕನಕದಾಸರು ಜಗದೋದಾರನ ಅದು ಕಾವ್ಯ ರಚನೆ ಮಾಡಿರೋದು. ಈ ಕಲ್ಲಿನ ಮಂಟಪದಲ್ಲಿ ಕೂತ್ಕೊಂಡು ಎದುರುಗಡೆನೆ ನೋಡಿ ನಮ್ಮ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಇರೋದು. ಫಾರಿನವರೆಲ್ಲ ನಮ್ಮ ಸಂಸ್ಕೃತಿನ ಬೆಳೆಸ್ಕೊಂಡು ಹೋಗ್ತಿದ್ದಾರೆ ನೋಡಿ. ನಾವೆಲ್ಲ ಮರಿತಾ ಇದ್ದೀವಿ, ಅವ್ರು ನಮ್ಮ ಕ ಸಂಸ್ಕೃತಿನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಪುಟ್ಟ ಮಗು ಅಲ್ವಾ, ನನ್ನ ಪುಟ್ಟಿ ಪುಟ್ಟಿ ಅಂತ ಕರಿತೀರಲ್ವ ನೀವೆಲ್ಲ ನೋಡಿ.
ಆ ನಾಯಿನೂ ಕರ್ಕೊಳ್ಳಿ ಜೊತೆಗೆ.
ಏ ಬಾರೋ, ಆಟ ಆಡೋಣ ಬಾರೋ ಬಾರೋ.
ಏ ಟಕ ಟಕ ಮಾಡೋದು ಮಾಡಿ, ಟಕ ಟಕ ಮಾಡೋದು ಮಾಡು.
ಖುಷಿಗೆ ಆಡ್ಬೇಕಲ್ವಮ್ಮ?
ಹ್ಞೂ,
ಆಡ್ಬೇಕು.
ಹೌದು,
ಅದೆಲ್ಲ ಯಾವಾಗ ಎಂಜಾಯ್ ಮಾಡೋದು?
ಚಿಕ್ಕವರ ಇದ್ದಾಗ ಆಡಿದ್ ನೆನಪಿರಲ್ಲ.
ಈಗ ದೊಡ್ಡ
ಹ್ಞೂ
ಆಮೇಲೆ.
ಪಾರ್ಲೆಜಿ ಬಿಸ್ಕೆಟ್ ಕೊಡಿ, ಹತ್ತು ರೂಪಾಯಿ. ತಿನ್ನು ತಿನ್ನು, ದೂರದಿಂದ ಮಾಡು. ನಾನು ನನಗೂ ಬಿಸ್ಕೆಟ್ ಇಷ್ಟ. ತಿನ್ನು ಕಂದ, ತಿನ್ನು ಪಾಪ, ಆರಾಮ ನಿಧಾನವಾಗಿ ತಿನ್ನು. ಹ್ಞೂ ಹ್ಞೂ ತಿನ್ನು, ಆರಾಮಾಗಿ ತಿನ್ನು. ನಾನು ತಿಂದೆ ಅಲ್ವಾ? ಹೊಟ್ಟೆ ಹಸ್ತಿತ್ತ ಪಾಪ. ನೋಡಿ, ದಯವಿಟ್ಟು ಇವಾಗ ಬೇಸಿಗೆಗಾಲ, ಪಾಪ ಪ್ರಾಣಿಗಳ್ಗೆ ಊಟ ಕೊಡಿ, ನೀರು ಕೊಡಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ. ಹಿಂಗೊಂದು ಹತ್ತು ರೂಪಾಯಿ ನೋಡಿ ಬಿಸ್ಕೆಟ್ ತಂದು ಹಾಕಿದ್ರೆ ಪಾಪದ ಎಷ್ಟು ಸಮಾಧಾನವಾಗಿ ತಿಂತಾ ಇದೆ. ಪಾಪ ಎಷ್ಟು ಹೊಟ್ಟೆ ಹಸ್ತಿತ್ತೋ ಏನು ಕತೆನೋ ಗೊತ್ತಿಲ್ಲ. ನೀರು ಹಾಕೋಕ್ಕೇನೂ ಇಲ್ವಲ್ಲನೋ, ಬೌಲ್ ಬೌಲ್ ಏನೂ ಇಲ್ವಲ್ಲನೋ. ಗುಂಡ ಗುಂಡಲ್ಲ ಇದು, ಗುಂಡಿ ಪಾಪ. ಮರಿ ಹಾಕಿದ್ಯೋ ಏನೋ, ಇಲ್ಲ ಬಸ್ರಿನೋ ಏನೋ ಪಾಪ. ಹ್ಞೂ ನೀರು ಬೇಕಮ್ಮ? ನೀರು ಬೇಕಾ? ತರ್ತೀನಿ. ನೋಡಿ, ನನಗೆ ಬೌಲೇನೂ ಸಿಗಲಿಲ್ಲ, ಅದಕ್ಕೆ ಅಲ್ಲಿ ಪ್ಲೇಟ್ ಸಿಕ್ತು. ಪ್ಲೇಟ್ಗೆ ನೀರು ಹಾಕ್ತೀನಿ ಪಾಪ. ನಾನೇನು ತಂದಿರಲಿಲ್ಲ. ಕುಡಿಯೇ, ದಯವಿಟ್ಟು ನೀರು ತೊಗೊಂಡೋಗಿ ಹಾಕಿ. ನೋಡಿ, ಎಲ್ಲೂ ಸಿಗಲಿಲ್ಲ, ಅದಕ್ಕೆ ಅಲ್ಲಿ ಪ್ಲೇಟ್ ಬಿದ್ದಿತ್ತು ಪ್ರಸಾದದ್ದು, ಅದೇ ಪ್ಲೇಟಲ್ಲಿ ನೀರು ಹಾಕಿದ್ದೀನಿ. ತೊಗೊಂಬ, ನೀರು ಕುಡಿ. ಸ್ನಾನ ಮಾಡ್ಸ. ಏಯ್ ಮಾಡಿದ್ಯಾ? ನೋಡ್ರಿ, ಕಷ್ಟಪಟ್ಟು ಪ್ಲೇಟ್ ಎಲ್ಲ ಹುಡ್ಕೊಂಡು ಬಂದ್ರೆ ಹೆಂಗ್ ಓಡೋದ್ಲು ನೋಡ್ರಿ. ಹಾಂ, ಬಮ್ಮ, ನೀನು ಬಮ್ಮ, ಬಪ್ಪ ನೀರು ಕುಡಿ ಬಾ, ಬಮ್ಮ ಚಿನ್ನಿ, ಬಕ್ಕಂದ. ಬೇಡ, ಅದೆಲ್ಲ ಬೇಡ, ಅದೆಲ್ಲ ಹಾಕೋದಲ್ಲ. ಅಯ್ಯೋ, ಸಿಕ್ಕಾಬಿಟ್ಟೆ ರಶು, ಕಾಲು ಇಡೋಕ್ಕಾಗಲ್ಲ ಬಿಸಿಲು. ಅಲ್ಲಿ ಬೇರೆ ಕಾ ಚಪ್ಪಲಿ ಹಾಕೊಂಡು ಹೋಗಂಗಿಲ್ವಾ? ಹೌದಾ? ಬಸ್ಸಾ? ನಾನು ತಾಮ್ರದ ಉಂಗುರ ಹಾಕ್ಕೊಂಡಿದ್ದೀನಿ ಅಂತ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಎಲ್ಲರೂ ತಾಮ್ರದ ಉಂಗುರ ಹಾಕ್ಕೊಳ್ಳಿ, ತುಂಬ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ, ತುಂಬ ನಮ್ಮ ಬಾಡಿಗೆ ಒಳ್ಳೇದು ಮಾಡುತ್ತೆ, ಅದು ಹೀಟ್ ಆಗೋದನ್ನ ತಡೆಯುತ್ತೆ ಅಂತ ನಾನು ಎಷ್ಟು ಹೇಳಿದ್ದೀನಲ್ವ, ಒಂದು ವೀಡಿಯೋ ಮಾಡಿದ್ದೀನಿ ನೋಡಿ. ಇವಾಗ ನಾನು ಕಾಲ್ದು ವೀಡಿಯೋ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ಹಾಕ್ಕೊಂಡಿದ್ದೆ, ಇವರು ಇವಾಗ ಹೊಸ್ದಾಗಿ ಫ್ರೆಂಡ್ ಆಗಿದ್ದು ಬೇಬಿ ಅಂತ.
ಹಾಂ,
ಅವರು ನೋಡಿ, ಅವ್ರ ಕಾಲಲ್ಲೂ ನೋಡಿ, ಇಲ್ಲಿ ನೋಡಿ ಸೇಮು.
ಸೇಮು. ಅದು ಎಷ್ಟು ವರ್ಷ ಆಗಿದೆ ಹಾಕಿ?
ಹಾಂ, ನಾನು ತುಂಬ ವರ್ಷ ಆಯಿತು ನೋಡಿ, ಹೆಂಗೆ ಜಜ್ಜಿ ಬಿಜ್ಜಿ ಆಗೋಗಿದೆ.
ತುಂಬ ವರ್ಷ ಆಯಿತು. ನಂದು ಹಂಗೆ ಆಗಿದೆ.
ಹ್ಞೂ ನೋಡಿ.
ಒಂದು ಹೋಗಿ ಮತ್ತೆ ಇದು ಎರಡನೇದು ನಂದು.
ಹ್ಞೂ, Thank you baby ಅವರೇ.
ಹಾಂ,
ಅವ್ರ ಹೆಸರು ಬೇಬಿ, ನನ್ನ ಹೆಸರು ಬೇಬಿ. ನಾನು ಉಂಗುರ ಹಾಕ್ಕೊಂಡಿದ್ದೀನಿ, ಅವರು ಉಂಗುರ ಹಾಕ್ಕೊಂಡಿದ್ದಾರೆ.
ನೋಡಿ, ನಮ್ಮ ದೇವಸ್ಥಾನದ ಬಾಗ್ಲಲ್ಲೇ ನೋಡಿ ನಮ್ಮ ಪುಟ್ಟ ಪುಟ್ಟ ಕೃಷ್ಣ. ಆಮೇಲೆ ಹರಕೆ ಮಾಡ್ಕೊಂಡಿರ್ತಾರೆ. ಹರಕೆ ಮಾಡ್ಕೊಂಡಿರೋರಿಗೆ ತೊಟ್ಲು ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡಿರೋರು ಬೆಳ್ಳಿ ಕೃಷ್ಣ ಎಲ್ಲ ತೊಟ್ಲು ಕೊಡ್ತಾರೆ ನೋಡಿ.
ಫಸ್ಟ್ ಅವಂಗೆ ತಗೊಳ್ಳೋದು, ಆಮೇಲೆ ಮಿಕ್ಕಿದ್ದು ಎಲ್ಲ. ಹೌದಾ?
ನೋಡಿ.
ಸೇಮ್ ಇದೇ ಥರ.
ಇಷ್ಟೊತ್ತು ನನ್ನ ಮುದ್ದು ಕೃಷ್ಣಂದು ದೇವಸ್ಥಾನ ನೋಡಿದ್ದೀರಾ. ಕೃಷ್ಣ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಮಕ್ಕಳಾಗದೆ ಇದ್ದವ್ರಿಗೆ ಮಕ್ಕಳಾಗತ್ತೆ, ಗಂಡು ಮಗು ಬೇಕು ಅನ್ನೋರಿಗೆ ಗಂಡು ಮಗು ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.